Hi friends, welcome back to Swathi Vlogs and Lifestyle Kannada YouTube ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನ ಪೂಜೆನ ಮುಗಿಸ್ಕೊಂಡೆ ನಾನು. ಶುಕ್ರವಾರ ಮನೆಯಲ್ಲಿ ಬೆಳಗ್ಗೆನೇ ಪೂಜೆ ಮಾಡಿಬಿಟ್ರೆ ಅದೇನೋ ಮನಸ್ಸಿಗೆ ಸಮಾಧಾನ. ಬೆಳಗ್ಗೆ ಮಾಡಿಬಿಟ್ರೆ ಮತ್ತೆ ಸಾಯಂಕಾಲದ ಹೊತ್ತು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ಬೋದು. ನಾನು ಆಲ್ಮೋಸ್ಟ್ ಶುಕ್ರವಾರ ಬಂತು ಅಂದರೆ ಈವ್ನಿಂಗ್ 6 o'clock ಮೇಲೇ ಪೂಜೆ ಮಾಡೋದು. ಆದರೆ ಇವತ್ತು ಶುಕ್ರವಾರ ಬೆಳಗ್ಗೆನೇ ಪೂಜೆನ ಮುಗಿಸ್ಕೊಂಡಿದ್ದೆ. ಗೊತ್ತಿಲ್ಲ, ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಅನ್ನಿಸ್ತು. ನಾನು ರೇರು ತುಂಬ ಬೆಳಗ್ಗೆ ಪೂಜೆ ಮಾಡೋದು, ಸಾಯಂಕಾಲದೊತ್ತು 6 ಗಂಟೆ ಮೇಲೆ ಜಾಸ್ತಿ ಪೂಜೆ ಮಾಡೋದು. ಬೆಳಗ್ಗೆ ಏನಾದರೂ ಪೂಜೆ ಮಾಡಿದ್ದೀನಿ ಅಂತಂದರೆ ಸಾಯಂಕಾಲ ಕೂಡ ಮತ್ತೆ ನಾನು ಫ್ರೆಶ್ ಅಪ್ ಆಗಿ 6 ಗಂಟೆ ಮೇಲೆ ಮತ್ತೆ ಪೂಜೆನ ಮುಗಿಸ್ಕೊಳ್ತೀನಿ. ನಿಮಗೆ ಸುಮಾರು ಸಲ ಹೇಳಿದ್ದೀನಿ ಲಾಗ್ಗಳಲ್ಲಿ, ಹಳೆ ಲಾಗ್ಸ್ ಆದರೆ ಗೊತ್ತಿರುತ್ತೆ, ಕೆಲಸಗಳಲ್ಲಿ ತುಂಬ ಇಷ್ಟವಾದ ಕೆಲಸ ಅಂತಂದರೆ ಪೂಜೆ ಮಾಡೋದು ಅಂತ. ಪೂಜೆ ಮಾಡಿದ್ರೆ ಮನಸ್ಸಿಗೆ ಸಿಗೋ ನೆಮ್ಮದಿ, ಸಂತೋಷ, ಖುಷಿನೇ ಬೇರೆ. ನಾವು ಫಸ್ಟ್ ಡೇನೇ ಮಾರ್ನಿಂಗಿಂದಾನೇ ಡೇನ ಪೂಜೆಯಿಂದ ಸ್ಟಾರ್ಟ್ ಮಾಡಿದೆ, ಅವತ್ತು ದಿನ ಎಲ್ಲ ಪಾಸಿಟಿವ್ ಆಗಿರುತ್ತೆ. ಸೊ ನಾನಿಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಳಗಿನ ತಿಂಡಿಗೆ ಬ್ರೇಕ್ಫಾಸ್ಟ್ಗೆ ಇಲ್ಲಿ ನಾನಿಲ್ಲಿ ಮಸಾಲೆ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮಸಾಲೆ ಚಿತ್ರಾನ್ನ, ನನಗಂತೂ ಇಷ್ಟ. ನನಗೆ ಆಲ್ಮೋಸ್ಟ್ ಎಲ್ಲ ಚಿತ್ರಾನ್ನಗಳೂ ಇಷ್ಟ, ಅದರಲ್ಲಿ ಮಸಾಲೆ ಚಿತ್ರಾನ್ನ ಸ್ಪೆಷಲಾಗಿ ಇಷ್ಟ ಆಗುತ್ತೆ. ಸೊ ಲಾಗ್ಗಳು ಸ್ವಲ್ಪ ಲೇಟಾಗಿ ಬರ್ತಿದೆ. ಕಾರಣ ಏನು ಅಂತಂದರೆ ಊರಲ್ಲಿ ಸ್ವಲ್ಪ ಹಬ್ಬ ಇತ್ತು, ಹಬ್ಬನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಅದರಿಂದ ಯಾವುದೇ ಥರದ ವೀಡಿಯೋಗಳನ್ನು ಪೋಸ್ಟ್ ಮಾಡೋಕ್ಕೆ ಆಗಿರಲಿಲ್ಲ, ಸ್ವಲ್ಪ ನಿಧಾನನೇ ಆಯಿತು. ಬಟ್ ಅದೇ ಇನ್ಮೇಲೆ ಲಾಗ್ಸನ್ನು ಖಂಡಿತವಾಗ್ಲೂ ಬರ್ತಾ ಇರುತ್ತೆ ಲಾಗ್ಸ್. ಚಿತ್ರಾನ್ನಗಳಲ್ಲಿ ಸುಮಾರು ಥರ ಚಿತ್ರಾನ್ನಗಳು ಬರುತ್ತೆ, ಬಟ್ ಆದರೆ ಈ ಥರ ಚಿತ್ರಾನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಇದಕ್ಕೆ ಮಸಾಲೆ ಚಿತ್ರಾನ್ನಕ್ಕೆ ಏನೇನು ಬೇಕು ಅಂತ ನಿಮಗೆ ತೋರಿಸ್ಕೊಡ್ಬೇಕು ಅಂತಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತೋರಿಸ್ಕೊಳ್ತೀನಿ. ಬಟ್ ಇದು ಯಾವ ಥರ ಮಾಡೋದು ಅಂತ ಜಸ್ಟ್ ನಿಮಗೆ ಹಾಗೆ ಒಂದು ಸಲ ಹೇಳ್ತೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಶುಂಠಿ, 4 ಎಸಳು ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ಜೀರಿಗೆ, ಒಂದು ಸ್ಪೂನ್ ಜೀರಿಗೆನ ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೋಬೇಕು. ನಿಮಗೆ ಏನಾದರೂ ತೆಂಗಿನಕಾಯಿ ತಿನ್ನೋರು ಇಷ್ಟಪಟ್ಟರೆ ತೆಂಗಿನಕಾಯಿ ತಿನ್ನೋದಕ್ಕೆ ತೆಂಗಿನಕಾಯಿನ ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ಬೇಸಿಗೆ ಅಲ್ವಾ ಅಂತ ಅಂದ್ಬಿಟ್ಟು ನಾನೇನು ಆ್ಯಡ್ ಮಾಡ್ತಾಯಿಲ್ಲ. ಸೊ ಇಷ್ಟನ್ನು ಹಾಕಿ ಪೇಸ್ಟ್ ಮಾಡಿಕೊಂಡು ಎಣ್ಣೆ ಕಾಯ್ದಿರೋ ಎಣ್ಣೆಗೆ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡ್ರೆ ಸಾಕು, ಮಸಾಲೆ ಚಿತ್ರಾನ್ನ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ರೆಡಿ ಆದಮೇಲೆ ನಮಗೆ ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುವಂಥ ಚಿತ್ರಾನ್ನ ರೆಡಿಯಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಆಗುತ್ತೆ.
ಖಂಡಿತ ನೀವು ಒಂದ್ಸಲ
ಟ್ರೈ ಮಾಡಿ ನೋಡಿ. ಇಲ್ಲಿ ಅನ್ನ ಕೂಡ ಬಿಸಿ ಬಿಸಿ ಅನ್ನ ನಾನು ರೆಡಿ ಮಾಡ್ಕೊಂಡಿದ್ದೆ. ಸೊ ಅನ್ನ ರೆಡಿಯಾಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಗೊಜ್ಜು ರೆಡಿ ಆಗೇ ಹೋಗುತ್ತೆ ಬೇಗ. ಖಂಡಿತ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಈ ಥರ ಮಾಡಿದ್ರೆ ನಮ್ಮ ಮನೇಲಿ ತುಂಬ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಬೆಂಗಳೂರಲ್ಲಿ ಸ್ವಲ್ಪ ವೆದರು ಕೂಲಾಗಿತ್ತು ಅಂತಲೇ ಹೇಳ್ಬೋದು. ಮಳೆ ಬಂದಿತ್ತಲ್ವ, ನೈಟು ಮಳೆ ಬಂದಿದ್ದಕ್ಕೆ ತುಂಬ ಸ್ವಲ್ಪ ಇಷ್ಟು ದಿನದಕ್ಕಿಂತ ತುಂಬ ಚೆನ್ನಾಗಿತ್ತು, ಕೂಲಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಹಾಟ್ ಇದ್ದ ಕಾರಣ ಸಡನ್ನಾಗಿ ಕೂಲಾಗಿರೋದ್ರಿಂದ ಬೆಂಗಳೂರೆಲ್ಲ ಕೂಲಾಗಿತ್ತು ಅವತ್ತಿನ ದಿನ. ತುಂಬಾ ಚೆನ್ನಾಗಿತ್ತು ಕ್ಲೈಮೇಟ್. ಹೋದ ಸಲಕ್ಕಿಂತ ಈ ಸಲ ಬೇಗನೆ ಮಳೆ ಆಗುತ್ತೆ, ಇನ್ನೂ ಚೆನ್ನಾಗಿ ಮಳೆ ಆಗುತ್ತೆ. ಸೊ ಬೆಂಗಳೂರಂತೂ ಮಳೆಗಾಲ ಬಂದಮೇಲೆ ತುಂಬ ಕೂಲಾಗಿರುತ್ತೆ.
ಮತ್ತು ನಾವು ಮನೆ ಮಾಡಿದ್ವಿ, ಅದಕ್ಕೆ ಅಡ್ವಾನ್ಸ್ ಆ್ಯಂಡ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ವಿ ಅಂತ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ, ಅದು ತುಂಬ ಜನ ಕಮೆಂಟ್ ಮಾಡಿದರು, ಲೀಸಿಗ ಅಥವಾ ರೆಂಟಿಗ ಅಥವಾ ನಿಮ್ಮ ಸ್ವಂತಕ್ಕೆ ತೊಗೊಳ್ತಿದ್ದೀರಾ ಅಂತ ಅಂದ್ಬಿಟ್ಟು. ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇನ್ನು ನಾವು ಮನೆ ನೋಡಿದ ಕಡೆ ತುಂಬ ಸ್ಟ್ಯಾಂಡರ್ಡ್ ಏರಿಯಾ, ತುಂಬ ಏರಿಯಾ ಚೆನ್ನಾಗಿದೆ. ಆ ಕಡೆ ಸೈಟ್ ಬಂದುಬಿಟ್ಟು ಅಂದರೆ ಫುಲ್ ಸೈಟ್ 30-40 ಸೈಟೇ ಬಂದು 80 ಲಕ್ಷ 90 ಲಕ್ಷ ಈ ಥರ ಇದೆ. ಬಟ್ ಆ ಕಡೆ ಮನೆಗಳು ಸಿಗೋದಂತೂ ತುಂಬ ಕಷ್ಟ. ಬಟ್ ನಮಗೆ ಸಿಕ್ಕಿದೆ ಅಂತಂದರೆ ಗ್ರೇಟ್ ಅಂತಲೇ ಹೇಳ್ಬೋದು. ಆ ಏರಿಯಾದಲ್ಲಿ ನಮಗೆ ಮನೆ ಸಿಕ್ಕಿರೋದು. ಬಟ್ ಅದು ಲೀಸ್ಗ ರೆಂಟ್ಗ ಸ್ವಂತಕ್ಕ ಅಂತಂದ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಆ ಮನೆ ಬಗ್ಗೆ ಹೋಮ್ ಟೂರ್ ಕೂಡ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಹೋಗಿ ಚೆಕ್ ಮಾಡಿ ಕಮೆಂಟ್ ಹಾಕಿ ತಿಳಿಸಿ ನನಗೆ. ಸೊ ಇಲ್ಲಿ ಮಸಾಲೆ ಚಿತ್ರಾನ್ನ ರೆಡಿ ಆಯಿತು ಟಿಫನ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಅವರು ನಿಧಾನಕ್ಕೆ ಎದ್ದೇಳ್ತಾರೆ. ಸ್ಕೂಲ್ ರಜಾ ಇರೋ ದಿನ ಮತ್ತು ಸ್ಕೂಲ್ ಇರೋ ದಿನ ಬೇಗನೆ ಎದ್ಬಿಟ್ಟು ಅವಳನ್ನ ಸ್ಕೂಲ್ಗೆ ಡ್ರಾಪ್ ಮಾಡಿ ಬರ್ತಾರೆ. ಸ್ಕೂಲ್ ಇಲ್ಲದೆ ಇದ್ದರೆ ಆರಾಮಾಗಿ ನಿಧಾನಕ್ಕೆ ಎದ್ದೇಳ್ತಾರೆ. ನಾನು ಚಿತ್ರಾನ್ನ ಮಾಡೋ ಅಷ್ಟರಲ್ಲಿ ಅವರು ಎದ್ದಿದ್ರು. ಸೊ ನೋಡಿ, ಇಲ್ಲಿ ಎಣ್ಣೆಯಲ್ಲಿ ಹುರಿದಿರೋಂಥ ಶೇಂಗಾನ ಆ್ಯಡ್ ಮಾಡಿಕೊಂಡು ಚಿತ್ರಾನ್ನ ಕಲಿಸ್ಕೊಳ್ತಾ ಇದ್ದೀನಿ. ಸಖತ್ ಟೇಸ್ಟಾಗಿ ಸೂಪರಾಗಿರುವಂಥ ಮಸಾಲೆ ಚಿತ್ರಾನ್ನ ದೇವಸ್ಥಾನದಲ್ಲಿ ಸಿಗುತ್ತಲ್ಲ ಆ ಟೇಸ್ಟೇ ಇರುತ್ತೆ. ದೇವಸ್ಥಾನದಲ್ಲಿ ಸೇಮ್ ಇದೇ ಥರ ಟೇಸ್ಟ್ ಇದೆ, ಹಾಗೆ ಬರುತ್ತೆ ಈ ಥರ ಚಿತ್ರಾನ್ನ ಮಾಡೋದ್ರಿಂದ. ಯಾರೆಲ್ಲ ಟ್ರೈ ಮಾಡಿಲ್ಲ ಟ್ರೈ ಮಾಡಿ ಕಮೆಂಟ್ ಹಾಕಿ ತಿಳಿಸಿ ನನಗೆ. ಸೊ ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ, ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕಿರೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನನ್ನ ವಿಡಿಯೋ ನೀವು ನೋಡ್ಬೋದು. ಸೈಡಿಸ್ಟ್ ಇಲ್ಲ ಅಂದರೆ ನನಗೇನು ತಿನ್ನೋಕೆ ಇಷ್ಟ ಆಗಲ್ಲ. ಬಟ್ ಇವತ್ತು ಪೂಜೆ ಮಾಡ್ತಿರೋದ್ರಿಂದ ಸೈಡಿಸ್ಟ್ ಏನು ಮಾಡೋಕ್ಕೆ ಆಗಲಿಲ್ಲ. ಹಪ್ಪಳ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬೆಳಗ್ಗೆ ಆಯಿಲಿ ಫುಡ್ಡು ಬೇಡ ಅಂತ ಅಂದ್ಬಿಟ್ಟು ಹಪ್ಪಳ ಕೂಡ ಹಾಕ್ಕೊಂಡಿಲ್ಲ. ಸೊ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಜೊತೆಗೆ ನಾನಿಲ್ಲಿ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. To subscribe. Bye.